ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರ ಆದರ್ಶಗಳನ್ನು ನಾವು ಅನುಸರಿಸಬೇಕು. ಕವಿತಾ ಹಂಚಿನಮಣಿ, ಬೆಳಗಾವಿ. 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಪರವಾಗಿ ಇದನ್ನು ಉತ್ಸಾಹದಿಂದ ಆಚರಿಸಲಾಯಿತು. ಸ್ವಾತಂತ್ರ್ಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಂದ ಕಕ್ಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಕವಿತಾ ಹಂಚಿನಮಣಿಯವರಿಂದ ಧ್ವಜಾರೋಹಣ ಮಾಡಲಾಯಿತು. ಮಂಡಳಿಯ ಅಧ್ಯಕ್ಷರು ವಿಠ್ಠಲ್ ಪೋಳ್ ಮತ್ತು ಪದಾಧಿಕಾರಿಗಳು, ಕಕ್ಕೇರಿ ಗ್ರಾಮ ಪಂಚಾಯಿತಿ ಸದಸ್ಯರು, ಹಿರಿಯ ನಾಗರಿಕರು, ಶಾಲಾ ಮಕ್ಕಳು, ವಿದ್ಯಾರ್ಥಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಶ್ಲಾಘಿಸಿದರು ಮತ್ತು ಮಹಾತ್ಮ ಗಾಂಧಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಈ ಬಾರಿ ಅರ್ಪಿಸುವ ಮೂಲಕ ಗೌರವ ಸಲ್ಲಿಸಲಾಗುತ್ತಿದೆ. ಗ್ರಾಮದ ಗಣ್ಯ ನಾಗರಿಕರನ್ನು ಸನ್ಮಾನಿಸುವುದು. ಕಾರ್ಯಕ್ರಮದ ಕೊನೆಯಲ್ಲಿ ಸಿಹಿ ತಿಂಡಿಗರನ್ನು ವಿತರಿಸಲಾಯಿತು. ಸಂತಸ ಹಂಚಿಕೊಂಡು ಸಂಭ್ರಮಿಸಿದರು. ಸ್ವಾತಂತ್ರ್ಯ ದಿನದಂದು ಅಖಿಲ ಕರ್ನಾಟಕ ಮಹಿಳೆಯರು ಮಂಡಳಿಯ ಅಧ್ಯಕ್ಷೆ ಅಶ್ವಿನಿ ಶ್ರೇಖರ್ ಕಕ್ಕಯ್ಯ ಸ್ವಾಮಿ ಮಠದ ನೇತೃತ್ವದಲ್ಲಿ ಈ ಪ್ರದೇಶದಲ್ಲಿ ಮರಗಳನ್ನು ನೆಡುವ ಮೂಲಕ ವನೋತ್ಸವವನ್ನು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಕಕ್ಕೇರಿ ಗ್ರಾಮ ಅಧ್ಯಕ್ಷೆ ಕವಿತಾ ಹಂಚಿನಮನಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ದೇಶ ಮತ್ತು ಸ್ವಾತಂತ್ರ್ಯಕ್ಕಾಗಿ ನಾವು ಎಂದು ಅವರು ಹೇಳಿದರು. ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಾವು ಈಗ ಅನುಸರಿಸಬೇಕಾದ ಆದರ್ಶ. ಹೊಸ ಪೀಳಿಗೆಯ ಮಕ್ಕಳನ್ನು ಬೆಳೆಸಲು ಮೊಬೈಲ್ ಫೋನ್ ಪಕ್ಕಕ್ಕೆ ಇರಿಸಿ ಪುಸ್ತಕಗಳನ್ನು ಓದಿ. ಅವರು ಯುವಕರಿಗೆ ಓದಲು ಸವಾಲು ಹಾಕಿದರು. ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ವಿಠ್ಠಲ್ ಪೋಲ್ ಅವರು ದೇಶದ ಅಭಿವೃದ್ಧಿಯ ಜೊತೆಗೆ ಹೊಸ ಸಮಾಜ ನಿರ್ಮಾಣಕ್ಕೂ ಕೊಡುಗೆ ನೀಡಲು ವಿವಿಧ ಕ್ಷೇತ್ರಗಳಲ್ಲಿ ಶ್ರಮಿಸುವಂತೆ ಯುವಕರಿಗೆ ಸವಾಲು ಹಾಕಿದರು. ನಂತರ ಮಂಡಳಿಯ ಖಜಾಂಚಿ ಪೂರ್ಣಾಜಿ ಕರಾಟೆ ಅವರು ತಮ್ಮ ಭಾಷಣದ ನಂತರ ಕಾರ್ಯಕ್ರಮಕ್ಕೆ ಬಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಶ್ಲಾಘಿಸಿದರು ಮತ್ತು ಕಕ್ಕೇರಿ ಗ್ರಾಮದಿಂದ ಕಕ್ಕೇರಿ ಮಠಕ್ಕೆ ಗ್ರಾಮ ಪಂಚಾಯತ್ ನಿಧಿಯಿಂದ ರಸ್ತೆ ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಂಡಳಿಯ ಸದಸ್ಯರಾದ ಸಿದ್ರಾಮ್ ಸ್ವಾಮಿ ನಾರಾಯಣ್ಕರ್, ತಿಪ್ಪಣ್ಣ ಘೋಡ್ಕೆ, ನಾರಾಯಣ್ ಕದಂ, ರೇಣುಕಾ ವಿಠ್ಠಲ್ ಪೋಲ್, ಕಕ್ಕೆಯ ಸಂದೇಶ ಪತ್ರಿಕೆಯ ಸಂಪಾದಕಿ ರಾಜೇಶ್ ಹೋಟ್ಕರ್ ಮತ್ತು ಕಕ್ಕೇಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಿಸ್ತವಾ ಕೊಪ್ಪದ, ವಿಜಯವ ತಲ್ವಾರ್, ರಿಯಾಜ್ ಅಹ್ಮದ್ ಪಾಟೀಲ್, ಭೀಮಪ್ಪ ಅಂಬೋಜಿ, ದಯಾನಂದ್ ಉಪ್ಪಿನ್, ಶ್ರೀ ಪರಶುರಾಮ್, ಶ್ರೀ ಸಂಗಪ್ಪ, ಶ್ರೀ ಜಗ್ಗು ಮತ್ತು ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಮಂಡಳಿಯ ಕಾರ್ಯದರ್ಶಿ ಲಕ್ಷ್ಮೀಕಾಂತ್ ಘೋಡ್ಕೆ ಸಂಯೋಜಿಸಿದರು ಮತ್ತು ಮತ ಚಲಾಯಿಸಿದರು. ಇಂತಹ ಸುದ್ದಿಗಳನ್ನು ನೋಡಲು ಲೋಖಿರಾ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.